ನಮಸ್ಕಾರ ವೀಕ್ಷಕರೇ, ಇಂಡಿಯನ್ ಟಿವಿಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನದಲ್ಲಿ ರೈಲ್ವೆ ಮಾರ್ಗಕ್ಕೆ ಭೂಮಿ ಮಂಜೂರು ಮಾಡಿ ಕುತುಬುದ್ದೀನ್ ಖಾಜಿ ಒತ್ತಾಯ. ಬೆಳಗಾವಿ ಜಿಲ್ಲೆ ಸವದತ್ತಿ ನಗರದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಕರ್ನಾಟಕ ರಾಜ್ಯ ರೈಲ್ವೆ ಅಭಿವೃದ್ಧಿ ಹೋರಾಟ ಸಮಿತಿ ರಾಜ್ಯಾಧ್ಯಕ್ಷ ಕುತುಬುದ್ದೀನ್ ಖಾಜಿ, ಕರ್ನಾಟಕ ಸರ್ಕಾರಕ್ಕೆ ರೈಲ್ವೆ ಮಾರ್ಗಕ್ಕೆ ಭೂಮಿ ಮಂಜೂರು ಮಾಡಬೇಕು ಎಂದು ಎಚ್ಚರಿಕೆ ನೀಡಿದ ಕುತುಬುದ್ದೀನ್ ಖಾಜಿ, ಬೆಳಗಾವಿಯಲ್ಲಿ ನಡೆದ ಚಳಿಗಾಲದ ಅಧಿವೇಶನದಲ್ಲಿ ಎಲ್ಲ ಸಚಿವರು, ಶಾಸಕರು ಲೋಕಾಪುರದಿಂದ ಧಾರವಾಡಕ್ಕೆ ಸವದತ್ತಿ ಯಲ್ಲಮ್ಮ ರೈಲು ಮಾರ್ಗ ನಿರ್ಮಿಸಲು ರಾಜ್ಯ ಸರ್ಕಾರದಿಂದ ಭೂಮಿ ಮಂಜೂರು ಮಾಡುವಂತೆ ಒತ್ತಾಯಿಸಬೇಕು ಮತ್ತು ರಾಜ್ಯ ಸರ್ಕಾರ ಕೇವಲ ಆಶ್ವಾಸನೆಯನ್ನ ಕೊಡದೆ ಕೂಡಲೇ ಅಧಿಕೃತವಾಗಿ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನ ಸಲ್ಲಿಸಬೇಕು ಎಂದು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ನೀಡಿತು. ಅದರಂತೆ ಲೋಕಾಪುರದಿಂದ ಧಾರವಾಡಕ್ಕೆ ರೈಲು ಮಾರ್ಗ ನಿರ್ಮಾಣ ಕಾಮಗಾರಿ ತ್ವರಿತವಾಗಿ ಆಗಬೇಕಾದರೆ ನಾವೆಲ್ಲರೂ ಸೇರಿ ಬೃಹತ್ ಹೋರಾಟದ ಮೂಲಕ ರಾಜ್ಯ ಸರ್ಕಾರವನ್ನ ಎಚ್ಚರಿಸಬೇಕಾಗಿದೆ. ಆದ್ದರಿಂದ ನೀವೆಲ್ಲರೂ ಸೇರಿ ಬೃಹತ್ ಹೋರಾಟಕ್ಕೆ ದಿನಾಂಕ ನಿಗದಿ ಮಾಡಿ ಸಿದ್ಧತೆ ಕೈಗೊಳ್ಳಿ ಎಂದು ರಾಜ್ಯ ರೈಲ್ವೆ ಅಭಿವೃದ್ಧಿ ಸಮಿತಿಯ ರಾಜ್ಯಾಧ್ಯಕ್ಷರಾದ ಕುತುಬುದ್ದೀನ್ ಖಾಜಿ ಅವರು ಸವದತ್ತಿ ಪಟ್ಟಣದ ಜನತೆಗೆ ಬೃಹತ್ ಹೋರಾಟಕ್ಕೆ ಕರೆ ನೀಡಿದರು. ಈ ಸಂದರ್ಭದಲ್ಲಿ ಶ್ರೀಕಾಂತ್ ಹಟ್ಟಿಹೊಳಿ, ಫಕ್ರು ಸಾಬ್ ನದಾಫ್, ಬಸವರಾಜ್ ಕಪ್ಪನ್ನವರ್, ಆಸಿಫ್ ಬಾಗೋಜಿಕೊಪ್ಪ, ಅಮೀರ್ ಬೋರಿನಾಯಕ್ ಮತ್ತು ರಾಮದುರ್ಗ ರೈಲ್ವೆ ಹೋರಾಟ ಕ್ರಿಯಾ ಸಮಿತಿಯ ಮುಖಂಡರು ಉಪಸ್ಥಿತರಿದ್ದರು.
ಮಾಡ್ತಾ ಬಂದಿದ್ದೇನೆ ಕಳೆದ ಮೂವತ್ತ ಎರಡು ವರ್ಷಗಳಿಂದ. ಈ ಕುಡಚಿ ಬಾಗಲಕೋಟದ ಬಗ್ಗೆ ಹೇಳಿದರು ನಮ್ಮ ಅಣ್ಣವರು. ಅದು ಒಂದು ಶತಮಾನದ ಬೇಡಿಕೆ ಇತ್ತು. ಅದಕ್ಕೆ ಹೋರಾಟದ ರೂಪುರೇಷದ ಮೇಲೇನೆ, ಆಧಾರದ ಮೇಲೇನೆ ಅನುಷ್ಠಾನಕ್ಕೆ ಬರುವಂತ ವ್ಯವಸ್ಥೆ ಆಗ್ತದೆ. ಅದರಂತೆ ಲೋಕಾಪುರದಿಂದ ಧಾರವಾಡಕ್ಕೆ ರಾಮದುರ್ಗ, ಸವದತ್ತಿ ಯಲ್ಲಮ್ಮ ಮತ್ತು ಸಿರ್ಸಂಗಿ ಮಾರ್ಗವಾಗಿ ಧಾರವಾಡಕ್ಕೆ ಸೇರುವಂತ ಇದು ರೈಲ್ವೆ ಮಾರ್ಗ. ಕಳೆದ ಇಪ್ಪತ್ತು ವರ್ಷಗಳಿಂದ ಈ ಯೋಜನೆಯ ಬಗ್ಗೆ ನನಗೆ ಇದು ಐತಿ, ಮಾಹಿತಿ ಐತಿ ಇದರ ಬಗ್ಗೆ. ಯಾಕಂದ್ರೆ ಲೋಕಲ್ ರಾಮದುರ್ಗದವರು ಎರಡು ಮೂರು ಸಲ ಮೀಟಿಂಗ್ ಕರೆದಿದ್ರು. ಆಮೇಲೆ ಇದರ ಬಗ್ಗೆ ಎಕ್ಸ್ಪ್ಲೇನ್ ಕೂಡ ಮಾಡಿದ್ವಿ. ನಾವು ಮಾರ್ಗದರ್ಶನ ಮಾಡಿದ್ದ ಪ್ರಕಾರ ನಡೀಲಾರ್ದಕ್ಕೆ ವಿಳಂಬ ಆಯ್ತು. ಈಗ ಇತ್ತೀಚೆಗೆ ಅಂದ್ರೆ ಒಂದು ತಿಂಗಳ ಹಿಂದೆ ಹನ್ನೆರಡನೇ ತಾರೀಕಿಗೆ ರಾಮದುರ್ಗ ನಗರದಲ್ಲಿ ಒಂದು ಬೃಹತ್ ಪ್ರಮಾಣದೊಳಗ ಹೋರಾಟ ಆಯ್ತು. ತಮಗೆಲ್ಲ ಗೊತ್ತಿದ್ದ ವಿಷಯ ಐತೆ ಬಂಧುಗಳೇ. ಅಲ್ಲಿ ನಾವೇನು ರೂಪುರೇಷೆಗಳು ಹಾಕಿದ್ದೀವೋ ಅದರದ್ದು ಒಂದು ಯಶಸ್ವಿ ಪ್ರಾಥಮಿಕ ಹಂತ ಅಂತ ಹೇಳಬಹುದು. ಅದರಿಂದ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಯೋಜನೆಯ ಬಗ್ಗೆ ಮಾಹಿತಿ ಸಿಕ್ತು. ಮಾಹಿತಿ ಏನಪ್ಪಾ ಅಂದ್ರೆ, ರಾಜ್ಯ ಸರ್ಕಾರ ಭೂಮಿ ಕೊಟ್ಟರೆ ಕೊಡ್ತೀನಿ ಅಂತ ಹೇಳಿದರೆ, ಕೊಡ್ತೀನಿ ಅಂತ ಒಂದು ಪತ್ರವನ್ನ ಕೊಟ್ಟರೆ ಕೇಂದ್ರ ಸರ್ಕಾರಕ್ಕೆ ನಾವು ಆ ರೈಲ್ವೆ ಮಾರ್ಗವನ್ನ ಅನುಷ್ಠಾನಗೊಳಿಸ್ತೀವಿ ಅಂತ ಹೇಳಿ ಮಾನ್ಯ ರೈಲ್ವೆ ಸಚಿವರು, ರಾಜ್ಯ ರೈಲ್ವೆ ಸಚಿವರಾದ ವಿ ಸೋಮಣ್ಣ ಅವರು ನಮ್ಮ ಸಮಿತಿಯ ಎಲ್ಲ ಪದಾಧಿಕಾರಿಗಳ ಸಮಕ್ಷಮ ಹೇಳಿದರು. ಅದರಂತೆ ನಾವು ಬಾಗಲಕೋಟೆ ಜಿಲ್ಲೆಯ ಎಲ್ಲ ಶಾಸಕರುಗಳಿಗೆ, ಸಂಸದರುಗಳಿಗೆ, ಸಚಿವರುಗಳಿಗೆ ಪತ್ರವನ್ನು ಕೊಟ್ಟು, ಆ ಪತ್ರ ಕೊಟ್ಟಿದ್ದು ಕಾಪಿ ನನ್ನ ಹತ್ರ ಈಗ ಅದೇ. ಅದರಂತೆ ಮುಖ್ಯಮಂತ್ರಿ ಅವರು ಒಂದು ಕಾರ್ಯಕ್ರಮ ಬಂದಿದ್ರು, ಅವ್ರಿಗೂ ಭೇಟಿಯಾಗಿ ನಾವು ಕೊಟ್ಟಿವಿ. ಎಲ್ಲರೂ ಒಂದು ಪಾಸಿಟಿವ್ ಅಂದ್ರೆ ನಾವು ಮಾಡ್ತೀವಿ, ಭೂಮಿ ಕೊಡ್ತೀವಿ ಅಂತ ಹೇಳ್ಯಾರ. ಬಾಯಲ್ಲಿ ಹೇಳಿದ್ರ ಅಲ್ಲ, ಯಾಕಂದ್ರೆ ಯೋಜನೆ ಕಾರ್ಯರೂಪಕ್ಕೆ ಬಂದ ಬರಬೇಕಾದ್ರೆ ಭಾರತ ದೇಶದೊಳಗೆ ಕರ್ನಾಟಕ ಒಂದೇ ಒಂದು ರಾಜ್ಯ ರೈಲ್ವೆ ಯೋಜನೆಗಳಿಗೆ ಫಿಫ್ಟಿ ಪರ್ಸೆಂಟ್ ಹಣ ಕೊಡ್ತಾರೆ. ಆಮೇಲೆ ಭೂಮಿ ಉಚಿತವಾಗಿ ಅಂದ್ರೆ ಪುಕ್ಕಟ್ಟೆ, ಅಂದ್ರೆ ಒಂದು ಎಕರೆಗೆ ಒಂದು ಕಿಲೋಮೀಟರ್ಗೆ ಹತ್ತು ಎಕರೆ ಜಮೀನು ಬೇಕು. ಒಂದು ನೂರ ಮೂವತ್ತೆರಡು ಸರ್ವೆ ಆಗೈತಿ. ಹದಿಮೂರು ನೂರು ಎಕರೆ ಜಮೀನ ಬರೇ ಲೈನ್ ಹಾಕಾಕ್ಬೇಕು. ಕನಿಷ್ಠ ಹತ್ತರಿಂದ ಹನ್ನೆರಡು ರೈಲು ನಿಲ್ದಾಣ ಆಗ್ತಾವು. ಪ್ರತಿ ಒಂದು ರೈಲು ನಿಲ್ದಾಣಕ್ಕೆ ಇಪ್ಪತ್ತೈದು, ಒಂದು ಎಕರೆ ಒಂದು ನಿಲ್ದಾಣಕ್ಕೆ ಇಪ್ಪತ್ತೈದು ಎಕರೆದಂಗೆ ಹತ್ತು ರೈಲು ನಿಲ್ದಾಣ ಅಂದ್ರೆ ಅನಿಸ್ ಮಿನಿಮಮ್ ಎರಡು ಸಾವಿರ ಎಕರೆ ಜಮೀನು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಒಪ್ಪಿಸಬೇಕಾಗಿದೆ. ಆದ್ರೆ ಕೇಂದ್ರ ಸರ್ಕಾರ ಭೂಮಿ ಕೊಟ್ಟು ಅರ್ಧ ಹಣ ಕೊಟ್ರೆ ಲಾಭ ರಾಜ್ಯ ಸರ್ಕಾರಕ್ಕೆ ಇಲ್ಲ, ಪೂರಾ ಕೇಂದ್ರ ಸರ್ಕಾರಕ್ಕೆ ಐತಿ. ಈಗ ರಾಜ್ಯ ಸರ್ಕಾರ ಭೂಮಿ ಕೊಡ್ತೀನಿ ಅಂತ ಬಾಯಿ ಮಾತು ಹೇಳ್ಯಾರ, ಅದಕ್ಕೆ ನಮಗ ತೃಪ್ತಿ ಇಲ್ಲ. ಅದನ್ನೇ ಮಾತು ಈ ನಡೆಯುವಂತ ಅಧಿವೇಶನದೊಳಗ, ಈ ನಡೆಯುವಂತ ಒಂದು ಬೆಳಗಾವಿ ಅಧಿವೇಶನದೊಳಗ ಲೋಕಾಪುರ್ ಧಾರವಾಡ ಯಲ್ಲಮ್ಮನ ರೈಲು ಮಾರ್ಗಕ್ಕೆ ನಾವು ಭೂಮಿ ಕೊಡ್ತೀವಿ ಅಂತೇಳಿ ಅಧಿವೇಶನದಾಗ ಹೇಳಿದಾಗ ಅಧಿಕೃತ ಆಗತ್ತ. ಬಾಯಲ್ಲಿ ಹೇಳಿದ್ರೆ ಅಧಿಕೃತ ಆಗಂಗಿಲ್ಲ. ಆ ನಿಟ್ಟಿನೊಳಗ ರಾಜ್ಯ ಸರ್ಕಾರಕ್ಕೆ ಮನಿಸುವ, ರಾಜ್ಯ ಸರ್ಕಾರಕ್ಕೆ ಬಿಸಿ ತಟ್ಟಿಸುವ ಒಂದು ಸುವರ್ಣ ಅವಕಾಶ ಇವತ್ತು ಬೆಳಗಾವಿಗೆ ಬಂದಿದೆ ಬಂಧುಗಳೇ. ಆ ನಿಟ್ಟಿನೊಳಗ ನಾವು ರಚನಾತ್ಮಕವಾದಂಥ ಹೋರಾಟವನ್ನು ಮಾಡಬೇಕ ವಿನಃ ಮನಮಾನಿ ಅಂದ್ರೆ ನಮ್ಮ ತಿಳಿದಾಗ ಹೋರಾಟ ಮಾಡಿದ್ರೆ ಸರ್ಕಾರ ಮನಿಯಲ್ಲ, ಸರ್ಕಾರ ಬಗ್ಗಲ್ಲ. ಕೇಂದ್ರ ಸರ್ಕಾರ ಭೂಮಿ ಕೊಟ್ರೆ ನಾವು ಹಾಕ್ತೀವಿ ಅಂತ ಹೇಳಿ ಕಡೆಕಾಗ್ಯಾರ. ಆದ್ರೆ ರಾಜ್ಯ ಸರ್ಕಾರ ನಾವು ಭೂಮಿ ಕೊಡ್ತೀವಿ ಅಂತ ಹೇಳಿದ್ರೆ ಎರಡು ಕಾಂಬಿನೇಷನ್ ಆಗತ್ತೆ. ಆದ್ರೆ ರಾಜ್ಯ ಸರ್ಕಾರದ ಬಹಳ ದೊಡ್ಡ ಪಾಲೈತಿ. ಯಾಕಂದ್ರೆ ಭೂಮಿ ಉಚಿತ, ಫಿಫ್ಟಿ ಪರ್ಸೆಂಟ್ ಹಣ ರಾಜ್ಯ ಸರ್ಕಾರ ಕೊಟ್ಟು ಲಾಭದ ನಿರೀಕ್ಷೆ ಇಲ್ಲ. ನಮ್ಮ ಸಾರ್ವಜನಿಕರಿಗೆ, ನಮ್ಮ ಎಲ್ಲಮ್ಮನ ಭಕ್ತರಿಗೆ, ನಮ್ಮ ಹೈಕೋರ್ಟ್ ಪೀಠದ ಹೋಗುವಂತ ನ್ಯಾಯವಾದಿಗಳಿಗೆ, ವಿದ್ಯಾಕಾಶಿಯಾದಂಥ ಧಾರವಾಡಕ್ಕೆ ವಿದ್ಯಾರ್ಥಿಗಳಿಗೆ ವಾಣಿಜ್ಯ ನಗರಿಯಾದಂಥ ಹುಬ್ಬಳ್ಳಿ ನಗರಕ್ಕೆ ಸಂಪರ್ಕ ಕಲಿಸುವ ಏಕೈಕ ಎರಡು ತಾಸೊಳಗೆ ಹೋಗಿ ಮುಟ್ಟುವಂತ ಮಹತ್ವಪೂರ್ಣ ಮಹತ್ವಾಕಾಂಕ್ಷಿ ಯೋಜನೆ ಲೋಕಾಪುರ್ ಧಾರವಾಡ ಇರುವುದರಿಂದ ಹೋರಾಟಗಳನ್ನು ರಚನಾತ್ಮಕವಾಗಿ ಆಗಬೇಕು, ಹೋರಾಟ ಸರ್ಕಾರಕ್ಕೆ ಮನಸ್ಸುವ ಹೋರಾಟ ಆಗಬೇಕು ಅನ್ನುವಂಥ ಏಕೈಕ ಉದ್ದೇಶದಿಂದ ಎಕ್ದಮ್ ಸಮೀಪ ಬಂದೈತೆ ಅಂತ ಹೇಳಿ ನಾನು ನಾನೇ ಸ್ವತಃ ಸವದತ್ತಿಗೆ ಬಂದಿದ್ದೇನೆ. ಬಂಧುಗಳೇ, ನಮ್ಮ ಹಿರಿಯರ ಪ್ರಕಾರ ಮಂಗಳವಾರ ದಿವಸ
ಬಂದಾರ.
ಸವದತ್ತಿ ನಗರದ ಸರ್ವ ಪಕ್ಷದ, ಸರ್ವ ಸಮಾಜದ, ಸರ್ವ ಸಂಘಟನೆಗಳ, ವ್ಯಾಪಾರಸ್ಥರ, ಕೂಲಿ ಕಾರ್ಮಿಕರ, ವಿದ್ಯಾರ್ಥಿಗಳ ಎಲ್ಲ ಸಂಘಟನೆಗಳು ಸೇರಿ ಇದು ಒಂದು ರಚನಾತ್ಮಕ ಹೋರಾಟ ಮಾಡೋಣ ಅಂತ ಹೇಳಿ ನಾ ಎಲ್ಲರಿಗೆ ರಿಕ್ವೆಸ್ಟ್ ಮಾಡ್ಕೋತೀನಿ. ಮಂಗಳವಾರ ದಿವಸ ಅದಕ್ಕೆ ಡೇಟ್ ಡಿಕ್ಲೇರ್ ಮಾಡ್ತೀನಿ. ಮತ್ತೇನಾದ್ರು ಕೇಳೋದಿದ್ರೆ ಹೇಳ್ರಿ, ಹೇಳ್ತೀನಿ.